ಭಾಳ ದಿನಗಳಿಂದ ಗ್ರಾಮದ ಮುಖಂಡರು ಗ್ರಾಮಸ್ಥರೆಲ್ಲ ಸೇರಿ ನಮ್ಮ ಜನಪ್ರಿಯ ಶಾಸಕರ ಶ್ರೀನಿವಾಸರವ್ರಿಗೆ ಮನವಿ ಕೊಟ್ಟಿದ್ದರು ಆ ಮನವಿನ ಸ್ವೀಕರಿಸಿ ನಮ್ಮ ಜನಪ್ರಿಯ ಶಾಸಕರ ಶ್ರೀನಿವಾಸರವರು ಡಿಪೋ ಮ್ಯಾನೇಜರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬ್ರವ್ರಿಗೆ ಮನವಿ ಮಾಡಿ ಇವತ್ತು ಈ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ ಅವ್ರಿಗೆ ನಮ್ಮ ಈ ಗ್ರಾಮದ ನೆನಮಂಗ್ಳ ಜನತೆಯ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಭಾಳ ವರ್ಷಗಳಿಂದ ಪಾಪ ಈ ಸ್ಕೂಲ್ ಮಕ್ಕಳಿಗೆ ಭಾಳ ತೊಂದರೆ ಆಗಿತ್ತು ಈಗ ಯಾ ಆಮೇಲೆ ವಯಸ್ಸಾದವ್ರಿಗೆ ಏನಾದರೂ ಹಾಸ್ಪಿಟ್ಲಿಗೆ ನೆನಮಂಗ್ಳಿಗೆ ಬರಬೇಕಾದ್ರೆ ಭಾಳ ತೊಂದರೆ ಆಗ್ತಿತ್ತು ಇವತ್ತು ಶಾಸಕರು ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವ್ರಿಗೆ ಈ ಗ್ರಾಮದ ಈ ಜನತೆಯ ಪರವಾಗಿ ನಾನು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಮೂಲತಃ ಎಲ್ಚಗೆರೆಗೆ ಬಸ್ ಬರ್ತಾ ಇತ್ತು ಓಬ್ ಬಸ್ ಬರ್ತಿರಲಿಲ್ಲ ಆ್ಯಕ್ಚುಲಿ ಕಂಪ್ನಿ ಹಳ್ಳಿ ಮೇಲೆ ಬರ್ತಾ ಇರೋದು ಓಬನ್ಯಾಯಕ್ನಳ್ಳಿಯಿಂದ ಹಲವಾರು ವಿದ್ಯಾರ್ಥಿಗಳು ದಿನ ಬೆಳಿಗ್ಗೆ ಆದರೆ ನೆಲಮಂಗ್ಲಕ್ಕೆ ಶಾಲಾ ಕಾಲೇಜುಗಳಿಗೆ ಹೋಗ್ತಾಯಿದ್ರು ಅವ್ರಿಗೆಲ್ಲರಿಗೂ ಸಹ ಬಸ್ಸಿನ ಅವಶ್ಯಕತೆ ತುಂಬ ಇತ್ತು ಹಾಗಾಗಿ ಎಲ್ಲರೂ ಸಹ ಮಾನ್ಯ ಶಾಸಕರ ಬಳಿ ಲಾಸ್ಟ್ ಟೈಮು ನಮ್ಮ ಓಪನ್ಯಕ್ನಹಳ್ಳಿಯಲ್ಲಿ ಶಾಸಕರ ಹಳ್ಳಿ ಕಡೆ ಎಂಬುವ ಕಾರ್ಯಕ್ರಮದಲ್ಲಿ ಅವರು ಕೇಳ್ಕೊಂಡಿದ್ರು ನಮಗೆ ಒಂದು ಬಸ್ಸಿನ ವ್ಯವಸ್ಥೆ ಬೇಕು ಅಂತ ಆಗಲೇ ಕೂಡಲೇ ಅವರು ಡಿಪೋ ಮ್ಯಾನೇಜರಿಗೆ ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸಂಪರ್ಕಿಸಿ ಅವರ ಒಂದು ಲೆಟ್ರಡನ್ನು ಸಹ ಹಾಕಿಕೊಟ್ಬಿಟ್ಟು ಕೂಡಲೇ ಓಬನ್ಯಾಯಕ್ನಹಳ್ಳಿ ಮಾರ್ಗವಾಗಿ ಎಲ್ಚ್ ಕೆರೆಗೆ ಒಂದು ಬಸ್ಸು ಹೋಗಲಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ ಹಾಗೂ ಸಾರ್ವಜನಿಕರಿಗೆ ತುಂಬ ರೈತರುಗಳು ಸಹ ಬೆಳಗ್ಗೆ ಇದ್ದರೆ ಕೃಷಿ ಚಟುವಟಿಕೆ ಸಾಮಾನುಗಳನ್ನು ಹೋಗಬೇಕಾಗುತ್ತೆ ಮತ್ತೆ ಬೆಳೆದ ಕೃಷಿಯಿಂದ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಸಹ ತಾಂಡೋಗಿ ಹಾಕುವಂಥ ಸಂದರ್ಭಗಳು ಇರ್ತವೆ ಹಾಗಾಗಿ ಪ್ರತಿಯೊಂದು ಸಾರ್ವಜನಿಕಕ್ಕೆ ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿ ಇಟ್ಕೊಂಡು ನಮ್ಮ ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸಣ್ಣನವರು ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಗ್ರಾಮಸ್ಥರು ಎಲ್ಲರ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಖಂಡಿತವಾಗೂ ಏನಕ್ಕೆ ಅಂದರೆ ಈಗ ಈ ಮಾರ್ಗವಾಗಿ ಹೋದಂಥ ಸಂದರ್ಭದಲ್ಲಿ ಆಜಿಪಳ್ಳೆ ಮತ್ತು ತೊರೆಪಳ್ಳೆ ಎಂಬುವ ಇನ್ನೂ ಎರಡು ಗ್ರಾಮಗಳಿದ್ದಾವೆ ಅಲ್ಲಿನ ವಿದ್ಯಾರ್ಥಿಗಳಿಗೂ ಸಹ ಇವತ್ತು ಅನನುಕೂಲ ಆಗ್ತಾ ಅಲ್ಲಿ ಅದು ಸಹ ಒಂದು ಹಿಂದುಳಿದ ಗ್ರಾಮಗಳಾಗ ಉಳ್ಕೊಂಡಿದ್ದಾವೆ ಈ ಹಿಂದೆ ತೊರೆಪಳ್ಳ ಗ್ರಾಮದಲ್ಲಿ ನೀವು ಕಂಡಿರ್ಬೋದು ನೋಡಿರ್ಬೋದು ಎಂದೂ ಆಗದೇ ರಸ್ತೆಗಳನ್ನು ಇವತ್ತು ನಮ್ಮ ಮಾನ್ಯ ಶಾಸಕರು ಅಭಿವೃದ್ಧಿ ಪಡಿಸಿದ್ದಾರೆ ಯಾಕೆಂದರೆ ಸುಮಾರು ವರ್ಷಗಳಿಂದ ಐವತ್ತು ಅರವತ್ತು ವರ್ಷಗಳಿಂದ ನೆನೆಗುಂದಿತ್ತು ಬಂದಿದ್ದು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾಗಿಂದನೂ ಸಹ ಆ ರಸ್ತೆಗಳ ಕಡೆಗೆ ಯಾರೂ ಸಹ ಗಮನ ಹರಿಸ್ತೇ ಇದ್ದಂಥ ಸಂದರ್ಭದಲ್ಲಿ ಆ ಕುಗ್ರಾಮಕ್ಕೂ ಸಹ ತೆರಳಿ ಆ ಕುಗ್ರಾಮದಲ್ಲೂ ಸಹ ಒಂದು ರಸ್ತೆ ಅಭಿವೃದ್ಧಿ ಮಾಡಿದ್ದಾರೆ ಅದೇ ರೀತಿ ಇವತ್ತು ಆ ಗ್ರಾಮಕ್ಕೆ ಒಂದು ಬಸ್ಸಿನ ವ್ಯವಸ್ಥೆ ಆದರೆ ಅಲ್ಲಿನ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಕಳಕಳಿಯ ಮನವಿ ಆಗಿದೆ ಜನಪ್ರಿಯ ಮನವಿಯಾಗಿದೆೀನಿವಾಸ್ ಮರಣವ್ರಿಗೆ ಧನ್ಯವಾದ ಯಾಕಂದರೆ ನಾವು ಚಿಕ್ಕ ಒಂದು ವಯಸ್ಸಿಂದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದನೂ ನಮಗೆ ಈ ರಸ್ತೆಯಲ್ಲಿ ಒಂದು ಬಸ್ಸು ಇಲ್ಲ ಏನೂ ಇಲ್ಲ ಇಲ್ಲಿ ಬಂದು ವಯಸ್ಸಾದವ್ರಿಗೆ ಮತ್ತೆ ಸ್ಟೂಡೆಂಟ್ಸ್ಗೆ ತುಂಬ ತೊಂದರೆ ಆಗ್ತಾ ಇತ್ತು ಈ ರೋ ಈ ರಸ್ತೆಯಲ್ಲಿ ಈಗ ಕನೆಕ್ಟಿವಿಟಿ ಜಾಸ್ತಿ ಇರೋದ್ರಿಂದ ಈಗ ಮುಂದೆ ಓದ್ತಾ ಓದ್ತಾ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ನಮಗೆ ಬಸ್ನ ಅವಶ್ಯಕತೆ ತುಂಬ ಇತ್ತು ಇದು ನಾವು ನಮ್ಮ ಜನಪ್ರಿಯ ಶಾಸಕರು ನಮ್ಮ ಊರಿಗೆ ಅಂಗನವಾಡಿ ಕೇಂದ್ರ ಓಪನ್ ಮಾಡೋದಕ್ಕೆ ಬಂದಾಗ ನಾವು ಶಾಸಕರ ಹಳ್ಳಿ ಶಾಸಕರಡೆ ಹಳ್ಳಿ ಕಡೆ ಅನ್ನೋ ಒಂದು ಪ್ರೋಗ್ರಾಮಲ್ಲಿ ನಾವು ನಮ್ಮ ಶಾಸಕರಿಗೆ ತುಂಬ ಒತ್ತಾಯ ಮಾಡೋ ಒತ್ತಾಯ ಮಾಡಿದ ತಕ್ಷಣವೇ ನಮ್ಮ ಶಾಸಕರು ಆ ಕ್ಷಣದಲ್ಲೇ ಇದಕ್ಕೆ ಪರಿಹಾರ ನಾನು ಕೊಡ್ತೀನಿ ಹೇಳ್ಬಿಟ್ಟು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದರು ಅದು ಈಡೇರಿಸಿದ್ದಾರೆ ಇವತ್ತು ಅವರ ಒಂದು ಈ ಒಂದು ಏನು ಪರಿಶ್ರಮಕ್ಕೆ ನಮ್ಮ ಗ್ರಾಮಸ್ಥರ ಕಡೆಯಿಂದ ತುಂಬ ಧನ್ಯವಾದಗಳು